ನಟ ನಟಿಯರು ಏನ್ ಮಾಡಿದ್ರೂ ಸುದ್ದಿ ಆಗ್ತಾರೆ. ಅದರಲ್ಲಿ ಮದುವೆ ವಿಷಯದಲ್ಲಂತೂ ವೈರಲ್ ಆಗೋದು ಸರ್ವೇ ಸಾಮಾನ್ಯ. ಮದುವೆ ಮಕ್ಕಳ ವಿಷಯದಲ್ಲಿ ಸುದ್ದಿಯಾಗಿರುವ ಹಲವು ತಾರೆಯರಲ್ಲಿ ನಟಿ ಅನುಷ್ಕಾ ಶೆಟ್ಟಿಯೂ ಒಬ್ರು. ಹೌದು, ಈ ಬಾರಿ ಅಭಿಮಾನಿಗಳ ಹಾಟ್ ಟಾಪಿಕ್ ಆಗಿರೋದು ತೆಲುಗು ತಮಿಳು ಚಿತ್ರೋದ್ಯಮದಲ್ಲಿ ವಿವಿಧ ಪಾತ್ರಗಳಿಗೆ ಹೆಸರುವಾಸಿಯಾದ ಕನ್ನಡದ ಕುವರಿ ನಟಿ ಅನುಷ್ಕಾ ಶೆಟ್ಟಿ. ಈ ವರ್ಷದ ವರ್ಷಾಂತ್ಯಕ್ಕೆ ಕನ್ನಡ ಚಿತ್ರರಂಗದ ನಿರ್ಮಾಪಕರೊಬ್ಬರನ್ನ ಮದುವೆಯಾಗಲಿದ್ದಾರೆ ಎಂಬ ಬಿಸಿ ಬಿಸಿ ಸುದ್ದಿಯೊಂದು ಇದೀಗ ವೈರಲ್ ಆಗಿದೆ. ವಿವಿಧ ಚಲನಚಿತ್ರಗಳ ಮೂಲಕ ಜನಮನ ಗೆದ್ದಿರುವ ನಟಿ ಅನುಷ್ಕಾ ಶೆಟ್ಟಿ ಬಾಹುಬಲಿ ಚಿತ್ರದಲ್ಲಿ ತನ್ನದೇ ಆದ ವಿಶಿಷ್ಟ ನಟನೆ, ಪ್ರತಿಭೆ ಮತ್ತು ವರ್ಚಸ್ಸಿನಿಂದ ಪ್ರೇಕ್ಷಕರನ್ನ ಆಕರ್ಷಿಸಿದ್ದಾರೆ ಎಂದರೆ ತಪ್ಪಾಗೋದಿಲ್ಲ. ಇತ್ತೀಚಿನ ವರದಿಗಳ ಪ್ರಕಾರ ಅನುಷ್ಕಾ ಕನ್ನಡ ಚಲನಚಿತ್ರ ನಿರ್ಮಾಪಕರೊಂದಿಗೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರಂತೆ. ಮದುವೆಯ ದಿನಾಂಕವನ್ನ ಈಗಾಗಲೇ ನಿಗದಿಪಡಿಸಲಾಗಿದೆಯಂತೆ. ಆದರೆ ಯಾವುದೇ ಅಧಿಕೃತ ಪ್ರಕಟಣೆಗಳು ಮಾತ್ರ ಹೊರಬಿದ್ದಿಲ್ಲ. ಆದರೆ ವೈರಲ್ ಆದ ಈ ಸುದ್ದಿ ಮಾತ್ರ ಅನೇಕರನ್ನ ಆಶ್ಚರ್ಯಚಕಿತರನ್ನಾಗಿಸಿದೆ. ಬಾಹುಬಲಿಯ ಮುಖ್ಯ ನಟ ಪ್ರಭಾಸ್ ಅವರೊಂದಿಗೆ ಅನುಷ್ಕಾ ಶೆಟ್ಟಿ ಮದುವೆಯಾಗಲಿದ್ದಾರೆ ಎಂಬ ಗಾಸಿಪ್ಗಳು ಈ ಹಿಂದೆಯಿಂದಲೂ ಕೇಳಿಬಂದಿವೆ. ಅಲ್ಲದೆ ಅವರಿಬ್ಬರ ಜೋಡಿಯೂ ಚೆನ್ನಾಗಿದೆ, ಮದುವೆ ಆದರೆ ಚೆನ್ನಾಗಿರುತ್ತೆ ಎಂಬುದಾಗಿ ಅಭಿಮಾನಿಗಳು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಸಹ ಹಂಚಿಕೊಂಡಿದ್ರು. ಆದರೆ ಇದಕ್ಕೆ ಒಪ್ಪದ ಅನುಷ್ಕಾ ಪ್ರಭಾಸ್ ನಾವಿಬ್ರು ಒಳ್ಳೆಯ ಸ್ನೇಹಿತರಷ್ಟೇ ಎಂದು ಹೇಳಿಕೊಂಡಿದ್ರು. ಆದರೆ ಇದೆಲ್ಲದಕ್ಕೂ ತದ್ವಿರುದ್ಧವಾಗಿ ಕನ್ನಡದ 42 ವರ್ಷದ ನಿರ್ಮಾಪಕರೊಂದಿಗೆ ಹಸೆಮಣೆ ಏರಲು ಸಜ್ಜಾಗಿದ್ದಾರೆ ಎಂಬ ಸುದ್ದಿಯೊಂದು ಹೊರಬಿದ್ದಿದ್ದು ಪ್ರಭಾಸ್ ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದರೆ, ಇತ್ತ ಅನುಷ್ಕಾ ಅಭಿಮಾನಿಗಳು ಕೊನೆಗೂ ಅನುಷ್ಕಾ ಅವರು ಮದುವೆಗೆ ಸಜ್ಜಾಗಿದ್ದಾರೆ ಎಂಬ ಖುಷಿಯಲ್ಲಿದ್ದಾರೆ. ಅನುಷ್ಕಾ ಶೆಟ್ಟಿ ಕೊನೆಯದಾಗಿ ಕಾಣಿಸಿಕೊಂಡಿದ್ದು ಮಿಸ್ ಶೆಟ್ಟಿ ಮಿಸ್ಟರ್ ಪೋಲಿಶೆಟ್ಟಿ ಎಂಬ ಚಿತ್ರದಲ್ಲಿ. ಅದಾದ ಬಳಿಕ ಮತ್ಯಾವುದೇ ಸಿನಿಮಾಕ್ಕೆ ಅವರು ಸಹಿ ಮಾಡಿಲ್ಲ. ಇದಕ್ಕೆ ಕಾರಣ ತಾವು ವಿವಾಹಕ್ಕೆ ಸಜ್ಜಾಗಿರುವುದೇ ಇರಬಹುದು ಎಂಬುದಾಗಿ ಅಭಿಮಾನಿಗಳು ಹೇಳಿಕೊಳ್ತಿದ್ದಾರೆ.